ಸರ್ ಮೀನು ಕೃಷಿಲಿ ಆದಾಯ ಇಲ್ಲ ಆದಾಯ ಇಲ್ಲ ಅಂತ ಹೇಳ್ತಾ ಇದ್ರು. ನಾವು ಲಕ್ಷಗಟ್ಟಲೆ ಆದಾಯ ಮಾಡಿ ತೋರಿಸಿದ್ದೀನಿ ಸರ್. ನಾನು ಕಡಿಮೆ ಅಂದ್ರೂ ಐದು ಲಕ್ಷದ ಮೇಲೆ ಆದಾಯ ಇದೆ ಒಂದು ಎಕರೆಯಲ್ಲಿ. ಈಗ ಸಿಟಿ ಒಳಗೆ ಪ್ರೈವೇಟ್ ಕಂಪ್ನಿ ಇರುತ್ತಲ್ಲ, ಅದೇ ಥರ ನಾವು ಹಳ್ಳಿಲಿ ಪ್ರೈವೇಟ್ ಕಂಪ್ನಿ ಥರ ಮಾಡ್ಕೊಂಡಿದ್ದೀವಿ. ನಮ್ಮ ಹತ್ರ ಬರೋ ಕಸ್ಟಮರು ನೂರಕ್ಕೆ ಐವತ್ತು ಪರ್ಸೆಂಟ್ ಕೆರೆ ಬೇಟೆ ಮಾಡೋ ಕಸ್ಟಮರ್ಗಳೇ ಬರೋ ಸರ್. ನಾನು ಅವಾಗ ಕೊಟ್ಟಿರೋ ಮೀನು ಮರಿನ ಇವತ್ತಿಗೂ ಹಿಡಿತಿದ್ದಾರೆ. ಅವತ್ತು ಐದು ಪೈಸೆ ಜಾಸ್ತಿ ಆದ್ರೂ ಒಳ್ಳೆ ಮರಿ ತೊಗೊಂಡೋಗ್ಬೇಕು ಸರ್. ಎಷ್ಟು ಶ್ರಮ ಪಡ್ತೀವೋ ಅಷ್ಟು ಆದಾಯ ಇದೆ ಇದರಲ್ಲಿ. ಈಗ ಕೆರೆ ಬೇಟೆ ಮಾಡೋರು ಬನ್ನಿ ಸರ್, ನಮ್ಮ ಹತ್ರ ಒಳ್ಳೆ ಕ್ವಾಲಿಟಿ ಮರಿಗಳನ್ನ ಕೊಡ್ತೀನಿ ನಾನು. ಸರ್ ನನ್ನ ಹೆಸರು ಶ್ರೀಕಾಂತ್ ಅಂತ, ಶಿವಮೊಗ್ಗ ಡಿಸ್ಟಿಕ್ಕು ಶಿವಮೊಗ್ಗ ತಾಲೂಕು ಬುಕ್ಲಾಪುರ ವಿಲೇಜಿಂದ ಮಾತಾಡ್ತಾ ಇದ್ದೀನಿ ಸರ್. ಈಗ ಬೆಂಗಳೂರಲ್ಲೆಲ್ಲ ಹೋಗಿ I T B T ಕಂಪ್ನಿಲಿ ಕೆಲಸ ಮಾಡಿ ಏನು ದುಡಿತಿದಾರೋ ನಾವು ಅಷ್ಟೇ ನಾವು ಮೀನು ಕೃಷಿಲಿ ದುಡಿತಾ ಇದೀವಿ ಸರ್. ನಾವು ಮಾತ್ರ ದುಡಿಯೋದಲ್ಲ, ಈಗ ನಮಗಿಂತ ಜಾಸ್ತಿ ದುಡಿಯೋ ಥರ ನಮ್ಮ ಹತ್ರದಿಂದ ಮೀನು ಮರಿ ತೊಗೊಂಡೋಗಿರೋ ರೈತರಿಗೆ ಮಾಡ್ಕೊಟ್ಟಿದ್ದೀವಿ ಸರ್. ಸರ್ ಇವತ್ತಿನ ದಿವಸ ಹತ್ತು ಕುರಿ ತರಬೇಕಂದ್ರೂ ಒಂದು ಲಕ್ಷ ರೂಪಾಯಿ ದುಡ್ಡು ಬೇಕು, ಎರಡು ಹಸು ತರಬೇಕಂದ್ರೂ ಒಂದು ಲಕ್ಷ ದುಡ್ಡು ಬೇಕು. ನಮ್ಮ ಹತ್ರ ಒಂದು ಲಕ್ಷ ಮೀನು ಮರಿಗಳಿಗೆ ಮೂವತ್ತು ಸಾವಿರ ರೂಪಾಯಿಗೆ ನಾವು ಒಂದು ಲಕ್ಷ ಮೀನು ಮರಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಸರ್ ಅವರಿಗೆ ಇಪ್ಪತ್ತು ಸಾವಿರ ಮೀನು ಮರಿ ಅವರಿಗೆ ಉಳಿದ್ಬಿಟ್ಟು ಅವ್ರ ಕೈಗೆ ಸಿಕ್ಕಿದ್ರು ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಆಯಿತು ಅವ್ರಿಗೆ ಒಂದು ವರ್ಷಕ್ಕೆ. ಈಗ ಮೀನುಗಾರಿಕೆ ಅಂದರೆ ಈಗ ಮಂಗಳೂರು ಸೈಡ್ನಲ್ಲಿ ಮಾಡ್ತಾರಲ್ಲ ಆ ಥರ ಮೀನುಗಾರಿಕೆ ಅಲ್ಲ ಇದು. ಈಗ ನಮ್ಮ ಕಡೆ ಕೆರೆಗಳು, ಈಗ ನಮ್ಮ ಸೊರಬ ಸೈಡ್ ಎಕ್ಸಾಂಪಲ್ ತೊಗೊಂಡ್ರೆ ಸೊರಬ ಸೈಡೆಲ್ಲ ಈಗ ಕೆರೆ ಬೇಟೆ ಅಂತ ಮಾಡ್ತಾರೆ ಸರ್. ಊರಿನವರೇ ವಹಿಸ್ಕೊತಾರೆ, ಊರಿನವ್ರು ಒಂದು ಹತ್ತು ಹದಿನೈದು ಜನ ಸೇರ್ಕೊಂಡು ವಹಿಸ್ಕೊಂಡು ಅವರು ನಮ್ಮ ಹತ್ರದಿಂದ ಮೀನು ಮರಿಗಳು ತೊಗೊಂಡೋಗಿ ಲಾಸ್ಟಿಗೆ ಕೆರೆ ಬೇಟೆ ಅಂತ ಮಾಡ್ತಾರೆ. ಕೆರೆ ಬೇಟೆ ಅಂತ ಮಾಡೋರಿಗೆ ನಮ್ಮ ಮರಿಗಳು ಎತ್ತಿದ ಕೈ ಸರ್, ಒಳ್ಳೆ ಬೆಳವಣಿಗೆ ಬರುತ್ತೆ. ಅವ್ರೇನಂದರೆ ಊರಿನಲ್ಲಿ ಎಲ್ಲರೂ ಸೇರ್ಕೊಂಡು ಒಂದು ಹದಿನೈದು ಇಪ್ಪತ್ತು ಜನ ಸೇರ್ಕೊಂಡು ಚೀಟಿಗಳು ಹಾಕೊಂಡಿರ್ತಾರೆ. ಆ ದುಡ್ಡಲ್ಲಿ ಕೆರೆಗಳನ್ನ ಇಟ್ಕೊಂಡು ಕೆರೆ ಬೇಟೆ ಅಂತ ಮಾಡ್ತಾರೆ. ಕೆರೆ ಮಾತ್ರ ಬರೋ ಕಸ್ಟಮರು ನೂರಕ್ಕೆ ಐವತ್ತು ಪರ್ಸೆಂಟು ಕೆರೆ ಬೇಟೆ ಮಾಡೋ ಕಸ್ಟಮರ್ಗಳೇ ಬರೋ ಸರ್. ವರ್ಷ ವರ್ಷ ಬಂದು ಮರಿ ತೊಗೊಂಡೋಗೋರು ನಮ್ಮ ಹತ್ರ. ಕೆರೆಗಳಿಗೆ ಏನು ಗೊತ್ತಾ ಸರ್ ಮೇನ್ ಇನ್ವೆಸ್ಟ್ಮೆಂಟು, ಈಗ ಕೆರೆ ಒಂದು ಹರಾಜು ತೊಗೊಂತಾರಲ್ಲ ಅದೊಂದು ಇನ್ವೆಸ್ಟ್ಮೆಂಟ್ ಇರುತ್ತೆ, ನಮ್ಮ ಹತ್ರ ಮೀನು ಮರಿ ತೊಗೊಂಡೋಗ್ತಾರಲ್ಲ ಅದೊಂದು ಇನ್ವೆಸ್ಟ್ಮೆಂಟ್ ಇರುತ್ತೆ ಅಷ್ಟೇ. ಅವ್ರು ಅಲ್ಲಿ ಬಂದು ಅಲ್ಲೋಗಿ ಕಾವಲು ಕಾಯೋದು, ಆಮೇಲೆ ಫುಡ್ ಮೇಂಟೈನ್ ಮಾಡೋದು ಅವೆಲ್ಲ ಏನೂ ಇರಲ್ಲ ಅವ್ರಿಗೆ ಕೆಲಸ. ಕಡಿಮೆ ರೇಟಿಗೆ ಎಲ್ಲರೂ ಮರಿ ಕೊಡ್ತಾರೆ ಸರ್. ಈಗ ಇಪ್ಪತ್ತು ಪೈಸೆ ಇಪ್ಪತ್ತೈದು ಪೈಸೆ ಅವ್ರು ಮರಿ ಕೊಟ್ಟು ತೊಗೊಂಡೋಗೋದು ದೊಡ್ಡ ವಿಚಾರ ಅಲ್ಲ. ಐದು ಪೈಸೆ ಜಾಸ್ತಿ ಆದ್ರೂ ಒಳ್ಳೆ ಮರಿ ತೊಗೊಂಡೋಗ್ಬೇಕು ಸರ್. ಈಗ ಅವ್ರು ಲಕ್ಷಗಟ್ಟಲೆ ಕೆರೆಗಳಿಗೆ ಬಂಡವಾಳ ಹಾಕಿದ್ದಾರೆ ಅಂದಮೇಲೆ ಅವ್ರಿಗೊಂದು ಗ್ಯಾರಂಟಿ ಇರಬೇಕು ಮರಿ ಬೆಳೆಯುತ್ತೆ ಅಂತ. ಒಳ್ಳೆ ಹೆಲ್ತಿ ಮರಿಗಳನ್ನ ತೊಗೊಂಡೋಗ್ಬೇಕು ಸರ್. ಐದು ಪೈಸೆ ಜಾಸ್ತಿ ಆದರೂ ತೊಗೊಂಡೋಗಿಲ್ಲ ನಾವು ರೈತರಿಗೆ ಏನು ಸಜೆಸ್ಟ್ ಮಾಡೋದು ಅಂದರೆ ಒಳ್ಳೆ ಕ್ವಾಲಿಟಿ ಮರಿಗಳನ್ನ ತೊಗೊಂಡೋಗಿ ಬಿಡಬೇಕು. ಅವ್ರು ಬಂದು ಮರಿಗಳನ್ನ ಸೆಲೆಕ್ಷನ್ ಮಾಡಿ ಮರಿಗಳನ್ನ ಲೋಡ್ ಮಾಡಿಸ್ಕೊಂಡು ಹೋಗೋದು ಒಳ್ಳೇದು ಸರ್. ಸರ್ ಈಗ ಮೀನುಗಾರಿಕೆ ಅಂದರೆ ಈಗ ಸಿಟಿ ಒಳಗೆ ಪ್ರೈವೇಟ್ ಕಂಪ್ನಿ ಇರುತ್ತಲ್ಲ ಅದೇ ಥರ ನಾವು ಹಳ್ಳಿ ಹಳ್ಳಿಲಿ ಪ್ರೈವೇಟ್ ಕಂಪ್ನಿ ಥರ ಮಾಡ್ಕೊಂಡಿದ್ದೀವಿ. ಈಗ ಪ್ರೈವೇಟ್ ಕಸ್ಟಮರ್ ಈಗ ಕೆರೆ ಹರಾಜು ತೊಗೊಂಡಿರೋರು ಯಾರಾದರೂ ಬಂದರೆ ಅವರಿಗೆ ಬಿಲ್ಲು ಬಿಲ್ಲು ಸಮೇತ ಸರ್. ಈಗ ಕಾಟ್ಲ ಮರಿ ಎಷ್ಟು, ಗೌರಿ ಮರಿ ಎಷ್ಟು, ರಘು ಮರಿ ಎಷ್ಟು, ಮುರುಗಲ್ ಮರಿ ಎಷ್ಟು, ಗ್ಲಾಸ್ ಕರ್ಪ್ ಮರಿ ಎಷ್ಟು ಎಲ್ಲ ನಮ್ಮದು ಸರ್. ಗೌರ್ಮೆಂಟಿಗೆ ರಿಜಿಸ್ಟ್ರೇಷನ್ ಆಗಿರೋ ಫಿಶ್ ಫಾರ್ಮ್ಗಳು ಸರ್. ಸಿಟಿಲಿ ಯಾವ್ದಾರ ಒಂದು ವಸ್ತು ವಸ್ತು ತೊಗೊಂಡ್ರೆ ಯಾವ ರೀತಿ ಬಿಲ್ ಹಾಕಿ ಕೊಡ್ತಾರೋ ನಮ್ಮ ಹತ್ರ ಮೀನು ಮರಿ ತೊಗೊಂಡ್ರೆ ಅದೇ ಥರ ನಾವು ಬಿಲ್ ಹಾಕಿ ಕೊಡ್ತೀವಿ. ಆ ಬಿಲ್ನ ಇಟ್ಕೊಂಡು ಅವ್ರು ಗೌರ್ಮೆಂಟಲ್ಲಿ ಸ ಕ್ಲೈಮ್ ಮಾಡ್ಕೋಬೋದು ಸರ್, ಸಬ್ಸಿಡಿ ಸಿಗುತ್ತೆ ಅವ್ರಿಗೆ.
ಮೀನು ಮರಿ ಬಿಟ್ಟರು ಎಲ್ಲ ಆಯಿತು, ಮೀನು ಬಂತು, ಅದನ್ನ ಸೇಲ್ ಮಾಡೋದು ಹೆಂಗೆ?
ಮೀನಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋದ್ರಿಂದ ನಮ್ಮ ಹತ್ರನೇ ಸುಮಾರು ಜನ ಕಸ್ಟಮರ್ ಇದ್ದಾರೆ. ಅವ್ರು ಮೀನಿದೆ ಅಂತ ನಮ್ಮ ಹತ್ರ ನಮಗೆ ಕಾಲ್ ಮಾಡಿ ಹೇಳಿದ್ರೆ ನಾವೇ ಕಸ್ಟಮರ್ಗಳನ್ನ ಅಲ್ಲಿ ಕಳಿಸ್ಕೊಡ್ತೀವಿ. ಹೋಲ್ಸೇಲ್ ಕಸ್ಟಮರ್ ಇದ್ದಾರೆ, ರೀಟೇಲ್ ಕಸ್ಟಮರ್ ಇದ್ದಾರೆ. ಎಕ್ಸಾಂಪಲ್ ಈಗ ಚಿಕನ್ ಒಂದು ಟೈಮಲ್ಲಿ ಕಡಿಮೆ ಆಗುತ್ತೆ ರೇಟು, ಒಂದು ಟೈಮಲ್ಲಿ ಜಾಸ್ತಿ ಆಗುತ್ತೆ. ಆದರೆ ಮೀನು ಮಾತ್ರ ನೂರೈವತ್ತು ರೂಪಾಯಿ ಕೆಳಗಡೆ ಯಾವತ್ತೂ ಇಳಿದಿಲ್ಲ ಸರ್.
ಅಷ್ಟು ಡಿಮ್ಯಾಂಡ್ ಇದೆ. ಮೀನು ಮೀನು ತಿನ್ನೋರು ಹೆಚ್ಚಾಗ್ತಿದ್ದಾರೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಒಳ್ಳೆ ಡಿಮ್ಯಾಂಡ್ ಇದೆ. ಮೀನು ಮಾರ್ಕೆಟ್ ಮಾತ್ರ ಯಾವತ್ತೂ ಬೀಳಲ್ಲ ಸರ್. ಎಷ್ಟೊಂದು ಆದಾಯ ಇದೆಯೋ ಅಷ್ಟೊಂದು ಶ್ರಮ ಪಡೋದಕ್ಕೆ ಸರ್ ನಮಗೆ ಆದಾಯ ಸಿಗೋದು, ಸುಮ್ಮ ಸುಮ್ಮನೆ ಸಿಗಲ್ಲ. ಅಲ್ಲಿ ನೋಡ್ತಿರ್ಬೋದು ನೀವು ಶೆಡ್ನ, ನಾವು ಹಗಲು ರಾತ್ರಿ ಅಂದಂಗೆ ಇಲ್ಲಿ ಬಂದು ಶ್ರಮ ಪಡೋದಕ್ಕೆ ನಮಗೆ ಒಳ್ಳೆ ಆದಾಯ ಸಿಗ್ತಿದೆ ಸರ್.
ಫೀಡಲ್ಲಿ ಏನು ಹಾಕ್ತೀರಾ?
ಸರ್ ಫೀಡೆಲ್ಲ ಕಡಲೆಕಾಯಿ ಹಿಂಡಿ ಸರ್ ಇದು. ಇದು ಸರ್ ಒಂದು ಚೀಲ ಮೂವತ್ತು ಕೆ ಜಿ ಬರುತ್ತೆ. ಇದು ಸಾವಿರದ ಆರುನೂರು ರೂಪಾಯಿ ಚೀಲ ಸರ್ ಇದು. ಇದು ಹೆಲ್ತಿ ಫಸ್ಟ್ ಕ್ಲಾಸ್ ಶೇಂಗಾ ಹಿಂಡಿ ಸರ್ ಇದು. ಇದು ಹಾಕಿದ್ರೆ ಮರಿಗಳು ಹೆಲ್ತಿಯಾಗಿ ರೆಡಿ ಆಗ್ತಾವೆ ಸರ್. ದಿನಕ್ಕೆ ಎರಡು ಟೈಮ್ ನಾವು ಮರಿಗಳಿಗೆ ಫುಡ್ ಫುಡ್ ಕೊಡ್ತೀವಿ ಸರ್. ಫಸ್ಟು ಮೀನು ಮರಿ ಬಿಟ್ಟಾಗಿಂದ ಹದಿನೈದು ದಿವಸ ಎರಡು ಟೈಮ್ ಕೊಡ್ತೀವಿ ಸರ್. ಅಷ್ಟೊತ್ತಿಗೆಲ್ಲ ನಮ್ಮ ಹತ್ರ ಒಂದು ಇಂಚ್ ಮರಿ ಬರುತ್ತೆ. ಆಮೇಲೆ ನಾವು ಪ್ರೋಟೀನ್ ಕಾಳು ಸಿಗುತ್ತೆ, ಪ್ರೋಟೀನ್ ಕಾಳನ್ನ ಯೂಸ್ ಮಾಡ್ತೀವಿ ಸರ್.
ಈಗ ನಿಮ್ಮ ತಂದೆಯವ್ರ ಕಾಲದಿಂದ ಮೀನು ಕೃಷಿ ಮಾಡ್ತಿದ್ರು, ಅವರೆಲ್ಲ ಅಷ್ಟು ಸಕ್ಸಸ್ ಆಗೋಕ್ಕಾಗಿಲ್ಲ, ನೀವು ಹೆಂಗಾದ್ರಿ?
ಸರ್ ಈಗ ನಾವು ಟೆಕ್ನಾಲಜಿನ ಬಳಸ್ಕೋಬೇಕು. ಈಗ ಟೆಕ್ನಾಲಜಿನ ಬಳಸ್ಕೊಂಡು ನಾವು ಇಷ್ಟು ಮುಂದುವರೆದಿದ್ದೀವಿ. ಈಗ ಸರ್ ಈಗ ಹೆಂಗಂದರೆ ನಾವು ಬರೀ ಮೀನು ಮರಿಗಳನ್ನ ಬೆಳೆಯೋದು ದೊಡ್ಡ ವಿಚಾರ ಅಲ್ಲ. ನಾವು ರೈತರುಗಳಿಗೆ ಕೊಟ್ಟ ಮೇಲೆ ನಾವು ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಅವ್ರಿಗೆ ಫೋನ್ ಮಾಡಿ ಯಾವ ಥರ ಬಂದಿದೆ ಏನು ಎಂತ ಅಂತ ವಿಚಾರಿಸ್ತಾ ಇರ್ತೀವಿ. ಅದಕ್ಕೋಸ್ಕರ ನಮ್ಮ ಹತ್ರ ಕಸ್ಟಮರ್ಗಳು ನಮ್ಮದು ಅವ್ರದ್ದು ರಿಲೇಷನ್ಶಿಪ್ ಚೆನ್ನಾಗಿರೋದ್ರಿಂದ ವರ್ಷ ವರ್ಷ ಬಂದು ನಮ್ಮ ಹತ್ರ ಮೀನು ಮರಿ ತೊಗೊಂಡೋಗ್ತಾರೆ ಸರ್. ನಾನೀಗ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ನಾನು ಒಬ್ರಿಗೆ ಮೀನು ಮರಿ ಕೊಟ್ಟಿದ್ದೆ, ಗುಬ್ಬಿಲ್ ಗಂಗಣ್ಣ ಅಂತ. ಅವರು ಸರ್ ನಾನು ಅವಾಗ ಕೊಟ್ಟಿರೋ ಮೀನು ಮರಿನ ಇವತ್ತಿಗೂ ಹಿಡಿತಿದ್ದಾರೆ ಸರ್, ಇನ್ನೂ ಖಾಲಿ ಆಗಿಲ್ಲ ಅವ್ರ ಕೆರೆಯಲ್ಲಿ, ಅಷ್ಟು ಮೀನಿದ್ದಾವೆ. ಕೆರೆ ವಹಿಸ್ಕೊಂಡಿರೋರ್ಗೆ ಏನು ಹೇಳೋದು ಅಂದರೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ದುಡ್ಡು ತೊಗೊಂಬರ್ರಿ, ಒಂದು ಲಕ್ಷ ಮೀನು ಮರಿ ಕೊಡ್ತೀವಿ, ಅದರಲ್ಲಿ ನಿಮಗೆ ವರ್ಷ ಮುಗಿಯೋದ್ರೊಳಗೆ ನೀವು ಲಕ್ಷಗಟ್ಟಲೆ ಆದಾಯ ಮಾಡಿರ್ತೀರ
ಸರ್ ಈಗ ಅಡ್ರೆಸ್ಸು ಡೆಲಿವರಿ ಎಲ್ಲ ಯಾವ ಥರ ಹೇಳ್ಬಿಡಿ.
ಸರ್. ಈಗ ನಮ್ಮದು ಶಿವಮೊಗ್ಗ ತಾಲೂಕು ಬುಕ್ಲಾಪುರ ಅಂತ. ಅವ್ರು ಶಿವಮೊಗ್ಗ ಬಂದರೆ ಸಾಕು ಸರ್ ಕಸ್ಟಮರು. ನಾವೇ ಒಬ್ಬರು ಹುಡುಗರನ್ನ ಕಳಿಸ್ತೀವಿ, ಹೋಗಿ ಕರ್ಕೊಂಬರ್ತಾರೆ, ಅವರಿಗೆ ನೀಟಾಗಿ ಮೀನು ಮರಿ ಕೊಟ್ಗಳನ್ನ ಕೊಟ್ಟು ಕಳಿಸ್ತೀವಿ. ಅವರು ಜಾಸ್ತಿ ಏನಾದರೂ ಲಕ್ಷಗಟ್ಟಲೆ ತೊಗೊಂಡ್ರೆ ನಮ್ಮದೇ ವೆಹಿಕಲಲ್ಲಿ ಅವ್ರಿಗೆ ಡೆಲಿವರಿ ಕೊಡ್ತೀವಿ ಸರ್.